ಬಂಗಾರ ಬಂಗಾರ ಈ ಬದುಕು ಬಂಗಾರ, ನರಳುವುದು ಅರಳುವುದು ಸಂಸಾರ. ನೀನಿಲ್ಲಿ ಹುಟ್ಟಿ ಬಂದೆ ಜಗವಾಗೆಲ್ಲಲೆಂದೆ, ಗೆದ್ದವರ ಜೀವನವೇ ಬಂಗಾರ. ಮನಸ್ಸಿದ್ದರೆ ಇಲ್ಲಿ ಮಾರ್ಗ, ತಿಳಿದವರ ಬಾಳೆ ಸ್ವರ್ಗ. ಬಂಗಾರ ಬಂಗಾರ ಈ ಬದುಕು ಬಂಗಾರ, ಬಂಗಾರ ಅಯ್ಯೋ. ಆ ತಗೋರ ಜಯಕ್ಕ, ಬರ್ತಾನಂತವ ನಾನು. ಮನ್ಯಾಗೆಲ್ಲ ಕೆಲಸ ಐತಿ, ಹೊಕ್ಕನ್ವಾ, ಹೊಕ್ಕನ್ ತಗೋ ನಾನು. ಅಂದಂಗ ಇನ್ನೊಂದ್ ಮಾತ ಇವ, ತೆಗೆದಿಡದ ನಕ್ಲೇಸು ನಿಮ್ಮ ಮನಿ ಬಂತು ನೋಡು. ತೆಗೆದಿಡ್ತೀಯ, ಹೆಂಗ್ ಮಾಡ್ತೀಯ ನೋಡು. ಮತ್ತೆ ನಿಮ್ಮ ಅತ್ತಿ ನಿಮ್ಮ ನಾದ್ನಿ ನೋಡಿರ ಮತ್ತೆ ಬ್ಯಾರೇನ ಆಕತ್ ನೋಡು. ತಗೋ ಇದನ್ ಚೀಲ, ಇದ್ರಾಗೈತ್ ನೋಡ್ ಡಿಬ್ಬ್ಯಾಗ, ತೆಗೆದಿಟ್ಟು ಬಿಡು ಅದನ್ನ. ಇವಾಗಿರ್ಜಕ್ಕ, ನನಗರ ತೆಗ್ಯಾಕ ಮನಸ್ಸಾಗ್ವಲ್ದ ಇದನ್ನ ನಕ್ಲೇಸು. ಹೆಂಗ ತೆಗಿಲೇ ಅನ್ಸಾಕತ್ತತ್ ನೋಡು. ಜೀವ ಮರ ಮರ ಅನ್ನಾಕತ್ತತೆ ತೆಗೆದಿಡಾಕ. ನಾನು ಇದನ್ನ ಮಾಡಾಕ ಹಾಕಿ ಬಂದಾಗ ಎಷ್ಟೆಲ್ಲ ಕನಸ್ ಕಂಡಿದ್ನಿ ಇವ. ನನ್ನ ನಕ್ಲೇಸ್ ಬಂದು ಗುಟ್ಲೆ ಅದನ್ನ ಕೊಳ್ಳಾಗ ಹಾಕೊಂಡು ಊರ್ ತುಂಬಾ ಅಡ್ಡಾಡ್ಬೇಕು, ಎಲ್ಲಾರ್ಗಿ ತೋರಿಸ್ಬೇಕು. ನೋಡ್ರೆ ನನ್ನ ನಕ್ಲೇಸ್ ಮಾಡ್ಸೇನಿ, ನೋಡ್ರೆ ನನ್ನ ನಕ್ಲೇಸ್ ಮಾಡ್ಸೇನಿ ಅಂತೇಳಿ ಎಲ್ಲಾರ ಮನಿಗೆ ಹೋಗಿ ತೋರಿಸ್ಬೇಕಂತೇಳಿ ಎಷ್ಟು ಆಸೆ ಇಟ್ಕೊಂಡಿದ್ನಿ ಇವ. ಯಾವುದು ಆಸೆ ನಿರಾಸೆ ಆಗ್ಬಿಡ್ತು ನೋಡು ಯವ್ವ. ನಮ್ಮ ಅತ್ತಿ ನಮ್ಮ ನಾದ್ನಿ ಇರ್ಲಿಕ್ಕ ಈಗ ಮನಿಗೆ ಬಂದನೇನ ನಾನು ಎಲ್ಲಾರ ಮನಿಗೆ ಅಡ್ಡಾಡೆ ತೋರಿಸ್ ತೋರಿಸ್ ಬರ್ತಿದ್ನಿ ನೋಡು. ಈಗ ನೋಡಿರ ಮುಚ್ಚಿಡ್ಬೇಕಂಗಾರ ಇದನ್ನ ಡೆಬ್ಬ್ಯಾಗ ಹಾಕಿ. ಯವ್ವ, ನನಗೆ ಮನಸ್ಸ ಬರವಲ್ದ ಗಿರ್ಜಕ್ಕ ತೆಗ್ಯಾಕ. ಅಲ್ಲ, ಏನಾರ ಹೇಳಿ ಹಾಕೋಲೇನ ನಮ್ಮ ನಾದ್ನಿಗೆ ನಮ್ಮ ಅತ್ತಿಗೆ ಏನಾರ ಸುಳ್ಳು ಹೇಳಿ? ಯವ್ವ, ತೆಗ್ಯಾಕ ಮನಸ್ಸ ಬರವಲ್ದ ನನಗ. ನಕ್ಲೇಸು ಮಾಡ್ಸೋದು ಮಾಡ್ಸೇನಿ, ಒಂದೆರಡು ದಿನ ಹಾಕ್ಕೊಂಡು ಎಲ್ಲಾರ್ಗಿ ತೋರಿಸಿ ಆಸೆ ತೀರಿಸ್ಕೋಬೇಕಂದ್ರ ಇಂಥ ಪರಿಸ್ಥಿತಿ ಬಂದ ತಂಗಾರ. ಯವ್ವ, ಕೊಳ್ಳಾಗಿನ್ ತೆಗ್ಯಾಕ ಮನಸ್ಸ ಆಗವಲ್ದು. ಹೌದು ಕರೇ ಜಯಕ್ಕ, ಆದ್ರ ನೋಡು, ನಿಮ್ಮ ಅತ್ತಿ ನಿಮ್ಮ ನಾದ್ನಿ ನೋಡಿರಂದ್ರ ಮತ್ತ ಗದ್ಲ ಹಿಡಸ್ತಾರ ನೋಡಿ ಏನಾರ. ಇವ ತೆಗದ ಇಟ್ಟು ಬಿಡು ಈಗ. ಮತ್ತ ಅವ್ರ ಇಲ್ದಾಗ ಹಾಕೊಂಡು ಆಸೆ ತೀರಿಸ್ಕೊಂತ್ಯ, ತೋರಿಸಂತ್ಯ. ಅದೆಲ್ಲಿ ಹೊಕ್ಕತ್ ನಕ್ಲೇಸ್? ಮನ್ಯಾಗ ಇರ್ತತಿ, ಹೌದಿಲ್ಲ? ತಗದ ಮುಚ್ಚಿಡಿಗ ಏನಾಗುದಿಲ್ಲ. ಹ್ಞೂ ಗಿರ್ಜಕ್ಕ, ನೀ ಹೇಳುದು ಕರೆ ಐತಿ. ಹ್ಞೂ, ತೆಗೆದಿಡ್ತೇನೆ. ಇನ್ನೊಂದ್ 2 ಮಿನಿಟ್ ಹಾಕೋತೇನೆ ತಡಿ. ಈ ನಕಲೇಸ್ ನೋಡಿ ನನಗ ಜಗ್ಗ ಖುಷಿ ಆಗ್ಬಿಟ್ಟತೆ. ಹಾಡ್ ಹಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು ಅಂತ ಸಾಕತ್ ಬಿಟ್ಟತಿ. ಆದ್ರೆ ಏನ್ ಮಾಡುದು, ಪರಿಸ್ಥಿತಿ ಹಂಗಿಲ್ಲ. ಸುಮ್ನೆ ಇರ್ಬೇಕು. ಆದ್ರೂ ನಾ ಬಿಡುದಿಲ್ಲ. ಒಂದ್ ಹಾಡ್ ಹಾಡ್ತೇನೆ ತಡಿಯ. ಜೋರಾಗಿ ಹಾಡಲ್ಲ, ಸಣ್ಣಗ ಹಾಡ್ತೇನೆ. ಬಂಗಾರ ಬಂಗಾರ ಈ ಬದುಕು ಬಂಗಾರ, ನರಳುವುದು ಅರಳುವುದು ಸಂಸಾರ. ನೀನಿಲ್ಲಿ ಹುಟ್ಟಿ ಬಂದೆ ಜಗವಾಗೆಲ್ಲಲೆಂದೆ, ಗೆದ್ದವರ ಜೀವನವೇ ಬಂಗಾರ. ಮನಸ್ಸಿದ್ದರೆ ಇಲ್ಲಿ ಮಾರ್ಗ, ತಿಳಿದವರ ಬಾಳೆ ಸ್ವರ್ಗ. ಬಂಗಾರ ಬಂಗಾರ ಈ ಬದುಕು ಬಂಗಾರ, ಬಂಗಾರ ಅಯ್ಯಯ್ಯೋ, ಈಗ ಬಂದ್ಲಲ್ಲಪ್ಪ ಇಲ್ಲಿ. ವೈನಿ, ಏನಾತು? ಏನ ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ತಿದ್ರಿ? ಏನಾತು, ಯಾಕ? ಆ ಆ ಏನಿಲ್ಲ ಏನಿಲ್ಲ ಶಿಲ್ಪವ, ಹಾಡಾಡೋದು ಡ್ಯಾನ್ಸ್ ಮಾಡೋದು ಮಾಡಾತಿದ್ವ್ಯಾ? ಇಲ್ಲ ಇಲ್ಲ ಬಿಡು, ನಾವ್ ಎದಕ್ಕೆ ಡ್ಯಾನ್ಸ್ ಮಾಡೋನು? ಅಲ್ಲ, ನಾವೇನ್ ಸಣ್ಣ ಹುಡುಗಿಯಾರನ ಹಾಡಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕ? ಇಲ್ಲ ಬಿಡು, ನಾವ್ ಸುಮ್ನೆ ನಿಂತಿದ್ದೀವಿ. ಹೌದಿಲ್ಲ ಗಿರ್ಜಕ್ಕ? ಸುಮ್ನೆ ನಿಂತಿದ್ವಿಲ್ಲ ನಾವು? ಆ ಹ್ಞೂ ಹ್ಞೂ ಹಾ, ಹೌದ್ ಹೌದ, ಹ್ಞೂ, ಸುಮ್ನೆ ನಿಂತಿದ್ದೀವಿ ನಾವು. ಅಯ್ಯ ಇಲ್ವೈನಿ, ನಾನ್ ನೋಡೇನಲ್ಲ, ಅಲ್ಲೇ ಬರಾಕತ್ತಿದ್ನಲ್ಲ, ಅವಾಗ ನೀವು ಡ್ಯಾನ್ಸ್ ಮಾಡಾಕತ್ತಿದ್ರಿ. ಏನ ಬಂಗಾರ ಬಂಗಾರ ಅಂತೇಳಿ ಕೇಳಿಸ್ತು ನನಗ, ಅದಕ್ಕೆ ಬನ್ನಿ ಹಿತ್ತಲ್ದಾಗ.
ಅಯ್ಯಯ್ಯೋ, ಅದೇನ ಅಂತಾರಲ್ಲ, ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರಂತೇಳಿ ಹಂಗಾತ್ ನೋಡ್ ನನ್ನ ಬಾಳೆ. ತನ್ನಗ ನಕಲೇಸ್ ತೆಗೆದು ಡೆಬ್ಬ್ಯಾಗ ಇಟ್ಕೊಂಡು ಒಳಗೆ ಹೋಗ್ಬಾರ್ದ. ಹಾಡಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ನಿ ಖುಷಿಯಾಗಿ. ನೋಡು ಬಂದು ನೋಡೇ ಬಿಟ್ಲು. ಏನ್ ಹೇಳೇವ ಈಗ, ಈಕಿನ್ನೂ ನೆಕಲೇಸ್ ನೋಡಿಲ್ಲ, ನೋಡೇಳಂದ್ರ ಏನ್ ಹೇಳುದು? ಅದೇನ ಅಂತಾರಲ್ಲ, ಗುಡಿ ಸಾರ್ಸ ಗುಂಡಿ ಅಂದ್ರ ಎಡಿ ತಕ್ವಾಕ್ ಓಡ್ಯಾಡದ್ರಂತ. ಹಂಗಾತ ನನ್ನ ಬಾಳೆ. ನಾನ ಮಾಡ್ಕೊಂಡಿ ಜಯಕ್ಕ, ಬೇಕಿತ್ತ ನಿನಗಿದು ಬೇಕಿತ್ತ? ಏನ್ ಹೇಳಿ ಮ್ಯಾನೇಜ್ ಮಾಡ್ತೀಗ? ಆ ಶಿಲ್ಪವ, ಏ ಬಂಗಾರ ಇಲ್ಲಿ ಬಿಡು, ಇಲ್ಲ ನಾನೇನ್ ಡ್ಯಾನ್ಸ್ ಅದು ಮಾಡಾಕತ್ತಿದ್ದಿಲ್ಲ. ಗಿರ್ಜಕ್ಕಾಗಿನ ಹೇಳಾಕತ್ತಿದ್ಲ, ಅದನ್ನ ಕೇಳಾಕತ್ತಿದ್ನಿ. ಅದು ನಿನಗ್ ಬಂಗಾರ ಅಂತ ಕೇಳಿಸ್ತಾನ? ಇಲ್ಲಿಲ್ಲವ, ಇಲ್ಲ, ಎಲ್ಲಿ ಬಂಗಾರ ಏನು ಇಲ್ಲಿ ಬಿಡು, ಇಲ್ಲ. ವೈನಿ ನಕ್ಲೇಸ್ ಯಾರ್ದು ವೈನಿ ಇದು ನೆಕ್ಲೇಸ್? ನೀ ಮಾಡ್ಸಿದ್ದೇನ ವೈನಿ? ಅಯ್ಯೋ ಎಷ್ಟ್ ಚಂದ ಐತಲ್ ವೈನಿ, ಯಾರ್ದಿದು? ನಿಂದನ? ಭಾರಿ ಐತಲ್ಲ, ಮಾಡ್ಸಿದೇನ? ಎಷ್ಟು ತೊಲಿದೈತಿ, ಎಷ್ಟು ರೂಪಾಯಿ ಕೊಟ್ಟು ಮಾಡ್ಸಿದಿ? ನೋಡೇಳ, ನೋಡೇ ಬಿಟ್ಲಾ. ಏನ್ ಹೇಳವ ಈಗ, ಏನ್ ಹೇಳಿ ಜಯಕ್ಕ? ಏನಾರ ಒಂದ್ ಹೇಳಿ ತಪ್ಪಿಸ್ಕೋಬೇಕಲ್ಲ, ಏನ್ ಹೇಳಿ ಹೇಳು, ಏನಾರ ಒಂದ್ ಹೇಳು. ವೈನಿ ನಿನ್ನ ಕೇಳಾಕತ್ತಿದ್ ನಾನು, ನಿಂದನ ನಕ್ಲೇಸ್ ಯಾವಾಗ ಮಾಡ್ಸಿದಿದನ? ನನಗ್ ತೋರ್ಸೇ ಇಲ್ಲಲ್ಲ, ನಾ ನೋಡೇ ಇಲ್ಲಿದನ. ಅನು ಹೇಳಿಲ್ಲ ನನಗ ನಿನಗ್ ನಕ್ಲೇಸ್ ಮಾಡ್ಸಿದ್ದನ್ನ. ಯಾವಾಗ ಮಾಡ್ಸಿದಿದನ? ಅಯ್ಯೋ ಗನಾ ಚಂದೈತಲ್ ವೈನಿ ಇದು, ಯಾವಾಗ ಮಾಡ್ಸಿದಿ? ಎಷ್ಟು ತೊಲಿದೈತಿ, ಎಷ್ಟು ರೊಕ್ಕ ಕೊಟ್ರಿ? ಎಷ್ಟು ಹೇಳಿ ಜಯಕ್ಕಗ, ಸುಮ್ಮನೆ ತೆಗೆದು ಡೆಬ್ಬ್ಯಾಗ ಮುಚ್ಚಿಟ್ಕೊಂಡು ಒಳಗೆ ಓದು ಮುಚ್ಚಿಡುವ ಅಂತೇಳಿ. ನನ್ನ ಮಾತು ಕೇಳಿದ್ರೆ ಹಿಂಗ್ಯಾಕಾಕಿತ್ತು ನೋಡ್ರಿ. ಈಗ ಸಿಕ್ಕಾಕೊಂಡ್ಲು. ಏನ್ ಹೇಳ್ತಾಳ ಏನ, ಹಾಡ್ ಹಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ಲು, ಬಂಗಾರ ಬಂಗಾರ ಅಂತೇಳಿ. ನೋಡ್ರಿ ಈಗ ನೋಡೇ ಬಿಟ್ಲವ್ರ ನಾದ್ನಿ, ಏನ್ ಹೇಳ್ತಾಳ ಏನ ಈಗ. ಆ ಶಿಲ್ಪವ, ಇದು ನೆಕ್ಲೇಸ್, ಇದು ಇದು ಏನಂದ್ರ?
ಏಯ್ ಅಲ್ಲೇನ್ ಮಾಡಕತ್ತಿರ್ಲಿ ನಿಂತ್ಕೊಂಡು ಅಟ್ರು? ಶಿಲ್ಪವ ಇಲ್ಲೇನ್ ಮಾಡಕತ್ತೀಯವ ನೀನು? ಜೈ ಮಾತು ಹೇಳ್ಕೊಂತ ನಿಂತಾಳನ. ಇದ ನೋಡಕ್ಕೆ ಕೆಲಸ ಬರೀ ಹಾದುಗಾರು ಬರಾರು ಕೂಡ ಮಾತು ಹಚ್ಕೊಂಡು ನಿಂತು ಬಿಡ್ತಾಳ ನೋಡು. ಒಳಗ ಕೆಲಸ ಹಂಗ ಹೊಟ್ಟೆ ತಲೆ. ಇಟ್ಟೋತನ ಎಲ್ಲಿ ಹರಗ್ಯಾಡಕ್ ಹೋಗಿದ್ಲೆ, ಈಗ ಬಂದಾಳನ, ಈಗ ಮತ್ತೆ ಮಾತು ಹಚ್ಕೊಂಡು ನಿಂತಾಳನ ಅಲ್ಲಿ. ಜೈ ಬಾರ್ಲೆ, ಚಾ ಕಾಸು ಕೊಡ್ಬಾ. ಯಾವತ್ತಾತ ನೀನ್ ಹುಡ್ಕಾಕತ್ತಿ ನಾನು. ಚಾ ಕುಡಿಬೇಕು ಅನ್ಕಪ್ಪ ಅಂದ್ರ ಎಲ್ಲೆಲ್ಲಿ ಕಾಸು ಕೊಡುವಲ್ಲಿ ನೋಡು. ಎಲ್ಲಿ ಹೋಗಿದ್ದಿ? ಬಾ ಒಳಗ ಬಾ, ಚಾ ಕಾಸು ಕೊಡ್ಬಾ.
ಅಯ್ಯಯ್ಯೋ, ನನ್ನ ಗ್ರಹಚಾರ ಮಣ್ಣಾಗಿಡ್ಲಿ. ಮುಂಜಾನೆದ್ದು ಯಾರ ಮಕ ನೋಡಿನ ಯವ್ವ ನಾನು. ಈ ಮುದುಕಿನೂ ಈಗ ಬರ್ಬೇಕ? ಏನಾರ ಒಂದ್ ಹೇಳಿ ಈ ನಾದ್ನಿ ಬಾಯಿ ಮುಚ್ಚಿಸ್ತಿದ್ನಿ. ಈ ಮುದುಕಿ ನೋಡ್ತಂದ್ರ ಮುಗೀತು ನನ್ನ ಕತಿ ಯವ್ವ. ಏನಾರ ಮಾಡಿ ಪತ್ತೆ ಹಚ್ಚೇ ಬಿಡ್ತತಿದು. ಏನ್ ಹೇಳೇವ್ವ ನಾನು, ಮುಂಜಾನೆದ್ದು ಯಾರ ಮಕ ನೋಡಿದ್ನಿ ಯವ್ವ ನಾನು. ಎಲ್ಲ ಗ್ರಹಚಾರನೂ ಬಂದು ಈಗ ಒಕ್ಕರ್ಸ್ಕೊಳಕತ್ತಾವ ನನಗ. ಎಲ್ಲ ಆಗಿದ್ದು ನನ್ನಿಂದನ ಆಗ್ಬೇಕಿತ್ತ ನನಗೆ. ಹಿಂಗ ಸೊಕ್ಕ ಸೊಕ್ಕ ಮಾಡ್ತದ ನನಗೆ ಮೈಯಾಗಿಂದು. ತನ್ನಗ ಗಿರ್ಜಕ್ ಹೇಳಿಳು, ಡೆಬ್ಬ್ಯಾಗ ಇಟ್ಕೊಂಡು ಒಳಗೋಗಿ ಮುಚ್ಚಿಡು ಅಂತೇಳಿ. ಅಟ್ಟ ಮಾಡಿದ್ರ ಆರಾಮ ಇರ್ತಿದ್ನ್ಯಾ, ಯಾರು ನೋಡ್ತಿದ್ದಿಲ್ಲ. ಹಾಡಾಡೋದು ಡ್ಯಾನ್ಸ್ ಮಾಡೋದು ಮಾಡಾಕತ್ನಿ ಬಂಗಾರ ಬಂಗಾರ ಅಂತೇಳಿ. ಖುಷಿ ಬಂದು ಕುಂಡ್ಯಾಗ ಹೊಕ್ಕೊಂಡ್ಬಿಟ್ಟಿತ್ತು. ಹಾಡಾಡ್ಕೊಂತ ಡ್ಯಾನ್ಸ್ ಮಾಡ್ಕೊಂತ ನಿಂತ್ನಿ. ನೋಡೇ ಬಿಟ್ರು. ಏನ್ ಮಾಡ್ಲಿ ಈಗ?
ಇದೇನ್ರಿ ಇದು ಜೈ, ಬಂಗಾರ ನಕ್ಲೇಸ್ ಹಾಕೊಂಡ್ಬಿಟ್ಟಿ? ಅಯ್ಯೋ ಯಾವಾಗ ಮಾಡ್ಸಿದ್ಲಿ ಇದನ್ನ? ಯಾವಾಗ ತಗೊಂಡಿ? ಅದು ನನಗ್ ಗೊತ್ತಿಲ್ದಂಗ ನನ್ ಮಗ ಕೊಡ್ಸ್ಯಾನ.
ಎಟ್ಟು ಕೊಟ್ಟ ಅನ್ಲಿ ಇದಕ್ಕ? ಯಾವಾಗ ಮಾಡ್ಸಾನು? ಒಂದ್ ಮಾತು ಹೇಳಿಲ್ಲಲ್ಲ ಅಲ್ಲಿ ನನ್ನ ಮುಂದ. ಮನಿ ಹಿರಿಯಾಳದ ನೀ ಮನ್ಯಾಗ ಹೇಳ್ಬೇಕನ್ನೋದು ಇಬ್ಬರಿಗೆ ಅನ್ಸಿಲ್ಲಲ್ಲ. ಆ ಯಾವಾಗ ತಗೊಂಡಿದನ? ಎಷ್ಟು ತೊಲಿದೈತಿದ? ಎಷ್ಟು ರೂಪಾಯಿ ಕೊಟ್ಟಿರಿ ಇದಕ್ಕ? ಯಾವಾಗ ಮಾಡ್ಸಿರಿ? ಕದ್ದು ಮುಚ್ಚಿ ವ್ಯವಹಾರ ಮಾಡಕತ್ತೀರನ ಗಂಡ ಹೆಂಡತಿ ಇಬ್ರು? ಯಾವಾಗ ತಗೊಂಡಿಲ್ಲ ಇದನ್ನ?
ಇವ ತಡಿ ಬೇ, ಹೇಳ್ತಾರ ವೈನಿ. ನಾನು ಅದನ್ನ ಕೇಳಾಕತ್ತಿದ್ನಿ. ಚಂದ ಐತಲ್ಲ ಅದ್ ನಕ್ಲೇಸ್, ಯಾವಾಗ ತಗೊಂಡಾರನ ಅದನ್ನ, ಯಾವಾಗ ಮಾಡ್ಸಾರನ? ನನಗೂ ಹೇಳಿಲ್ಲ ಬೇ ಅಣ್ಣ, ನಿನಗೂ ಗೊತ್ತಿಲ್ಲನ? ಕೇಳುನ್ ತಡಿ ಯಾವಾಗ ತಗೊಂಡಾರ ಅಂತೇಳಿ. ವೈನಿ, ಯಾವಾಗ ತಗೊಂಡಿರಿ ಅದನ್ನ ನಕ್ಲೇಸ್? ಆ ಅತ್ಯಾರ ಅಲ್ರಿ ಅತ್ಯಾರ, ಈ ನಕ್ಲೇಸು ನಂದಲ್ರಿ ಅತ್ಯಾರ. ಇದು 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 ಅಲ್ರಿ ಅತ್ಯಾರ, ನೀವು ಎತ್ತಾಗಿ ಯೋಚನೆ ಮಾಡ್ತೀರಿ. ನಿಮ್ಮ ಮಗ ಇಂಥ ನಕಲೇಸ್ ನನಗೆ ಕೊಡ್ತಾನ, ಅದು ನಿಮಗ್ ಗೊತ್ತಿಲ್ಲದಂಗ 1 ರೂಪಾಯಿ ಕೊಡುದಿಲ್ರಿ ಅತ್ಯಾರ ನಿಮ್ಮ ಮಗ ನನಗ. ಅದ್ರಾಗ ಹೋಗಿ ಹೋಗಿ ಒಂದು ತೊಲಿ ನಕಲೇಸು 1 ಲಕ್ಷ ರೂಪಾಯಿ ಕೊಟ್ಟು ನನಗ ಮಾಡಿಸ್ತಾರ, ನಿಮಗ್ ಗೊತ್ತಿಲ್ದಂಗ. ಎತ್ತಾಗಿ ಯೋಚನೆ ಮಾಡ್ತೀರಿ ಅತ್ಯಾರ ನೀವು. ಇದು ನಂದಲ್ರಿ, ನಂದಲ್ಲಿದು. ಅಲ್ಲ, ಮನ್ಯಾಗ ಚಾ ಪುಡಿ ಸಕ್ರಿ ಖಾಲಿಯಾಗ ಚಾ ಕಾಸಾಕ ತರೋಗ್ರಿ ಹೋಗಿ ಅಂದ್ರನ ತರುದಿಲ್ರಿ ನಿಮ್ಮ ಮಗ. ಏ ನೀನ ತೊಂಬರೋಗ್, ನನಗ ಆಗುದಿಲ್ಲ ಅಂತಾರ. ಅಂತಾದ್ ಕುತ್ಕೊಂಡು ಒಂದ್ ತೊಲಿ ನಕಲೇಸು 1 ಲಕ್ಷ ರೂಪಾಯಿ ಕೊಟ್ಟು ತಂದು ಕೊಡ್ತಾರ. ಎತ್ತಾಗಿ ಯೋಚನೆ ಮಾಡ್ತೀರಿ ಅತ್ತಿಯಾರ ನೀವು. ಅಲ್ಲ, ಮಾತಾಡ್ಬೇಕು, ಎಂತ ಮಾತು ಮಾತಾಡ್ಬೇಕು, ನಂಬುವಂತ ಮಾತು ಮಾತಾಡ್ಬೇಕು. ನೀವ್ ಹೆಂಗ್ ಮಾತಾಡ್ತೀರಿ ಅತ್ಯಾರ? ನನ್ ಕೇಳಾಕತ್ತೀರಿ ನೀವು ಯಾವಾಗ ಕೊಟ್ಟಾನು ರೊಕ್ಕ ಅಂತೇಳಿ. ನನಗ್ ರೊಕ್ಕ ಕೊಡ್ತಾನನ್ರಿ ನಿಮ್ಮ ಮಗ, ಆ ನಕಲೇಸ್ ಮಾಡಿಸ್ಕೊ ಅಂತೇಳಿ. ಅಯ್ಯೋ ಅತ್ಯಾರ, <laughs> ಎಂತ ಜೋಕ್ ಮಾಡ್ತೀರಿ ಅತ್ಯಾರ ನೀವು. ಯಪ್ಪ ಯವ್ವ, ನಿಮ್ ಜೋಕ್ ಕೇಳಿ ನಗಿನ ಬರಾಕತ್ರಿಪ್ಪ ನನಗ. ನಿಮ್ಮ ಮಗ 1 ಲಕ್ಷ ರೂಪಾಯಿ ಕೊಟ್ಟು ಅದು ಒಂದು ತೊಲಿ ನಕಲೇಸ್ ನನಗ ಮಾಡಿಸ್ಕೊಡ್ತಾರೇನ್ರಿ ಅತ್ಯಾರ, ಅದು ನಿಮಗ್ ಗೊತ್ತಿಲ್ದಂಗ. ಅಯ್ಯೋ ಅತ್ಯಾರ, ಎಂತ ಜೋಕ್ ಮಾಡ್ತೀರಿ ಯಪ್ಪ. ನನಗಂತೂ ನಗಿನ ಬರಾಕತ್ ನೋಡ್ರಿ ಅತ್ಯಾರ, ತಡ್ಕೋಕ್ ಆಗಲ್ರಿ ಅತ್ಯಾರ, ಅಷ್ಟು ನಗಿ ಬರಾಕತ್ತಿ. ಯವ್ವ, ಎಂತ ಜೋಕ್ ಮಾಡ್ತಾರ ನಮ್ಮ ಅತ್ಯಾರು. ಯವ್ವ ಅತ್ಯಾರ, ಜೋಕ್ ಹೆಂಗ್ ಮಾತಾಡ್ತೀರಿಪ್ಪ ಅತ್ಯಾರ ನೀವು?
ಅಯ್ಯಯ್ಯ, ನಿನಗೇನಾತ್ಲೆ? ಹುಚ್ಚಿಗೆ ಚಿಡಿತನ? ಹಂಗ್ಯಾಕೆ ಕಿಸ್ಯಾಕತ್ತಿ ಹಲ್ಲು? ಮುಚ್ತೀನ ಅವನ್ನ?
ಅತ್ಯಾರ ಹಂಗಲ್ರಿ, ಹುಚ್ಚಿಡಿದಲ್ರಿ ಅತ್ಯಾರ. ಅಲ್ಲ, ನಿಮ್ಮ ಮಾತು ಕೇಳಿ ನಗಿ ಬರಾಕತ್ತತ್ರಿ ನನಗೆ. ನಿಮ್ಮ ಮಗ ನನಗ ನಕಲೇಸ್ ಮಾಡಿಸ್ಕೊಡುದು ಅದು 1 ಲಕ್ಷ ರೂಪಾಯಿ ಕೊಟ್ಟು. ಅತ್ಯಾರ, ನಗು ತಡ್ಕೋಕ್ ಆಗವಲ್ದು ನೋಡ್ರಿ ನನಗ.
ಅಯ್ಯಯ್ಯ, ಕಿನಿಕಿನ ಅಲ್ಲೇ ಜಯ್ಯಿ, ಸಲಿಕಿ ಅಂತ ಹಲ್ಲು ತೆಗೆದು ಎದಕ್ಕೆ ಕಿಸಿಯಾಕತ್ತಿ? ಮುಚ್ಚು ಬಾಯಿ.
ಮತ್ತಿನ್ನೇನ್ರಿ ಅತ್ಯಾರ, ಅಲ್ಲ ಮನಿಗ್ ಸಂತಿ ತಂದು ಕೊಡ್ದ ರಗಡ್ ಆಗೇತವ್ರಿಗೆ, ಇನ್ನು ನಕಲೇಸ್ ಕೊಡಸಂದ್ರ ಎಲ್ಲಿಂದ ಕೊಡ್ತಾರ್ರಿ? ನಂದಲ್ರಿ ಅತ್ಯಾರ ಇದು ನಕಲೇಸು. ವೈನಿ, ಮತ್ ಯಾರ್ದ್ರಿ ಅದು? ನೀವ್ ಯಾಕೆ ಹಾಕೊಂಡಿರಿ? ಯಾರ್ದ್ರಿ ಅದು ನಕ್ಲೇಸು? ಆ ಇದ ಈ ನಕ್ಲೇಸು ನಂದಲ್ಲ, ಇದು ಇದು ಗಿರ್ಜಕ್ಕಂದು. ಹಾ, ಗಿರ್ಜಕ್ಕಂದು ಇದು ನಕ್ಲೇಸು. ಅಯ್ಯ ಗಿರ್ಜಕ್ಕ, ಹಂಗ್ಯಾಕ್ ಬಾಯ್ ತಕೊಂಡ್ ನಿಂತೆ? ಬಾಯ್ ಮುಚ್ಚು, ಹಿತ್ತಲ್ದಾಗಿನ ನನ ಎಲ್ಲ ನಿನ್ನ ಬಾಯಾಗ ಹೊಕ್ಕವು. ಹ್ಞೂ ಅಣ್ಣು, ಹ್ಞೂ ಅಣ್ಣು, ನಾ ಹೇಳಿದ್ದಕ್ಕೆಲ್ಲ ಹ್ಞೂ ಅಣ್ಣು, ಹ್ಞೂ ಅಣ್ಣ ಗಿರ್ಜಕ್ಕ, ಪ್ಲೀಸ್ ಪ್ಲೀಸ್. ಯವ್ವ, ನನ್ನ ನಕ್ಲೇಸ್ ಉಳಸ ಗಿರ್ಜಕ್ಕ, ಹ್ಞೂ ಅಣ್ಣ, ಪ್ಲೀಸ್ ಪ್ಲೀಸ್.
ಆ ಹ್ಮ್ ಹ್ಮ್ ಹಾ ಹೌದ್ರಿ ಅಮ್ಮಾರ, ನಂದರಿ ಅದು. ಜಯಕ್ ಹಾಕೊಂಡಿದ್ ನಕ್ಲೇಸ್ ನಂದರಿ ಅದು. ಹ್ಞೂ ರೀ ಅತ್ಯಾರ, ಇದು ನಕ್ಲೇಸು ಗಿರ್ಜಕ್ಕನ್ರಿ ನೋಡ್ರಿ ಬೇಕಂದ್ರೆ. ಅದ್ರದ್ದು ಚೀಲ ಸತೆ ಗಿರ್ಜಕ್ಕನ್ ಕೈಯಾಗ ಐತ್ರಿ. ಆಕಿ ತೋರ್ಸಾಕಂತ ತಗೊಂಬಂದಿದ್ಲಿ ಈಗ. ಹ್ಞೂ ನೋಡ್ವಾ ನಕ್ಲೇಸ್ ಮಾಡ್ಸೀನಿ ಒಂದ್ ತೊಲಿದು ಅಂತ ಹೇಳಿ ಅದಕ್ಕೆ ನೋಡಾಕತ್ತಿದ್ನ್ಯಾರಿ ನಾನು. ನೋಡ್ ನೋಡ್ತಾ ಹಂಗ ಹಾಕೊಂಡ್ ನೋಡ ಜಯಕ್ಕ ಅಂದ್ಲಿ ರೀ. ಅದಕ್ಕೆ ಹಾಕೊಂಡಿದ್ನಿ ರೀ ಅತ್ಯಾರ, ಹೆಂಗ್ ಕಾಣ್ತತಿ ಅಂತ ಹೇಳಿ. ನಾವು ಮಾಡ್ಸುದ್ರಾಗ ಅಷ್ಟ್ರಾಗ ಐತ್ರಿ ಅತ್ಯಾರ. ನಾವ್ ಯಾವಾಗ ಮಾಡಿಸಿ ನಂಬುದಂತೇಳಿ ಹಾಕೊಂಡು ಎಲ್ಲಾರ್ಗಿ ತೋರಿಸ್ಬೇಕೈತಿ, ಹೌದಿಲ್ರಿ ಅತ್ಯಾರ? ಮನಿಗ್ ಸಂತಿ ಮಾಡೋದ ರಗಡ್ ಆಗೇತಿ. ಇನ್ನು 1 ಲಕ್ಷ ರೂಪಾಯಿ ಕೂಡಿಸಿ ನಕಲೇಸ್ ಮಾಡಿಸ್ಕೊಂಡು ನಾ ಹಾಕೊಂಡು ಮಂದಿಗೆ ಯಾವಾಗ ತೋರಿಸ್ತಾನೆ ಏನ, ಈ ಜನ್ಮದಾಗ ಆಗುದಿಲ್ಲ ಬಿಡ್ರಿ ಅತ್ಯಾರ ಅದು. ಅದಕ್ಕೆ ಗಿರ್ಜಕ್ಕ ಕೊಡಾಕತ್ತಾಳು, ಆಕಿದಾರ ಹಾಕೊಂಡ್ ನೋಡಿರಾತಂತೇಳಿ ಹಾಕೊಂಡಿದ್ನಿ ರೀ ಅತ್ಯಾರ, ಹೆಂಗ್ ಕಾಣ್ತತಿ ಅಂತ ಹೇಳಿ. ಹೌದ್ರಿ ಅಮ್ಮಾರ, ಪಾಪ ಜಯಕ್ಕ ಐ ಚಂದಾಗೈತಿ ಚಂದಾಗೈತಿ ಅನ್ನಕತ್ಲಾರಿ. ಅದಕ್ಕೆ ಹಾಕೊಂಡ್ ನೋಡ ಜಯಕ್ಕ ನೀನು ಅಂತ ಅನ್ನಿರಿ ನಾನು. ಅದಕ್ಕೆ ಹಾಕೊಂಡಿದ್ಲು ರೀ. ನಂದ್ರಿ ಅದು ನಕ್ಲೇಸು.
ಹೌದನು ನಿಂದನ? ಹಾ, ಚಂದ ಆಗೈತಾಳು ನಕಲೇಸು. ಬಾರಿ ಆಗೈತಿ. ಎಷ್ಟು ಕೊಟ್ಟಿದಕ್ಕ?
1 ಲಕ್ಷ ರೂಪಾಯಿ ರೀ ಅತ್ಯಾರ, 1 ಲಕ್ಷ ಕೊಟ್ಟಾಳಂತ್ರಿ. 10 ಗ್ರಾಮ್ ಐತ್ರಿ, ಚಲೋ ಬಂಗಾರ ಇದು. ಎಷ್ಟು ಚಂದ ಆಗೈತಲ್ರಿ ಅತ್ಯಾರ.
ಚಂದ ಆಗೈತಾಳ. ಚಂದ ಆಗೈತಿ.
ಎಷ್ಟ್ ಚಂದ ಆಗೈತಲ್ಲ ಅದೇ ಗಿರ್ಜಕ್ಕರ, ಮಸ್ತ್ ಆಗೈತ್ ನೋಡ್ರಿ. ಡಿಸೈನ್ ಅಂತೂ ಭಾರಿ ಆಗೈತ್ರಿ. 1 ಲಕ್ಷ ಕೊಟ್ರೇನ್ರಿ? ಮಸ್ತ್ ಆಗೈತ್ ಬಿಡ್ರಿ. ನನಗಂತ್ರು ಮನಸ್ಸಿಗೆ ಭಾಳ ಬಂತ್ರಿ ಇದು. ನೋಡಿದ್ರ ಹಾಕೋಬೇಕನ್ಸಾಕತ್ತತ್ರಿ. ಎಷ್ಟು ಚಲೋ ಆಗೈತ್ರಿ. ಮಸ್ತ್ ಮಾಡ್ಸಿರ್ ಬಿಡ್ರಿ, ಭಾರಿ ಆಗೈತ್ ನೋಡ್ರಿ. ನೋಡ್ತಿದ್ರ ಹಾಕೋಬೇಕಂತೇಳಿ ಮನಸ್ಸಾಕತ್ತತ್ ನೋಡ್ರಿ ನನಗ.
ಅಯ್ಯ ಮಗಳ, ಅದಕ್ಕೇನಂತ ಜಯ್ಯೇ ಕೊಡ್ಲಿ ಅಂದಟ ಹಾಕೊಂಡ್ ನೋಡ್ತಾಳ ಪಾಪ. ನನ್ ಮಗಳ ಆಸೆ ಪಡಾಕತ್ತತಿ. ಏನ್ ಅನ್ಕೋದಿಲ್ಲಲ್ವಾ ನೀ ಗಿರ್ಜವ? ಹಾಕೋಲ್ಲ ನನ್ ಮಗಳು. ಅಯ್ಯ ತಗೋ ತಗೋ ಹಾಕೋ, ಜಯ್ಯ ಕೊಡು, ಕೊಳ್ಳಾಗಿನ್ ತೆಗೆದು ಕೊಡು, ಹಾಕೋತಾಳ ನನ್ ಮಗಳು.
ಅಯ್ಯೋ ಅತ್ಯಾರ, ಅಲ್ರಿ ಗಿರ್ಜಕ್ಕಂದ್ರಿ ಇದು, ಪಾಪಕ್ಕೆ ಏನಾರ ಅನ್ಕೋತಾಳ್ರಿ ಅತ್ಯಾರ.
ಅಯ್ಯ ಯಾಕೇನ್ ಅನ್ಕೋತಾಳು? ಅಲ್ಲ ಆಜು ಬಾಜುದಾರು ಓನೇನಾರಾಗಿ ಅಟ್ಟು ನಂಬಿಕೆ ಇಲ್ಲನ ಗಿರ್ಜವ? ನಿನಗಟ್ ನಂಬಿಕೆ ಇಲ್ಲನವ? ಏನ್ ನೀ ಹೊಳ್ಳೆ ಮಳೆ ನಮ್ಮ ಮನಿಗ್ ಬಂದ ಬರ್ತಿ, ನಾವು ನಿಮ್ಮ ಐಕಿ ಜೈ ನಿಮ್ಮ ಮನಿಗ್ ಬಂದ ಬರ್ತಾಳು, ಅಟ್ಟು ಗೆಳತಿಯಾರದಿರಿ ಕಾಸ ಕಾಸ, ಅಟ್ಟು ನಂಬಿಕೆ ಇಲ್ಲನ ನಿನಗ? ಗೆಳತಿ ನಾದ್ನಿ ಮ್ಯಾಲ ಏನಾರ ಮಾಡ್ಕೊಡ್ತಾಳನ್ವ ಆಕಿ? ಇಲ್ಲ ತಗೋ, ಏನು ಮಾಡ್ಕೊಡುದಿಲ್ಲ. ನನ್ನ ಮಗಳು ಬಾಳ ಸುಕೂಷ್ಮದಾಳು, ಒಂದೀಟ್ ಹಾಕೊಂಡಕ್ಕೆ ಕೊಡ್ತಾಳು. ನೀ ಏನಾರ ಅನ್ಕೋತಿಯೇನ? ಹಾಕೊಂಡ್ರ ನಡಿತೈತಿಲ್ಲೋ?
ಆ ಅಮ್ಮಾರ, ಆ ಹಾ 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 ಹಾಕೊಲ್ರಿ, ನಡೀತೈತಿ. ಹಾ ವೈನಿ, ಕೊಡ ಹಾಕೋತನಿ. ಇವ ನೋಡ್ಬೇ ಹೆಂಗ್ ಕಾಣಕತ್ತೈತಿ, ಚಂದ ಕಾಣಕತ್ತೈತಿ ನನಗ?
ಅಯ್ಯಯ್ಯ ನನ್ ಮಗಳ, ಎಷ್ಟ್ ಚಂದ ಕಾಣಕತ್ತೈತಿ ಇವ ನಿನಗ. ಗೊಂಬಿ ಗೊಂಬಿ ಕಣ್ಣಂಗ್ ಕಾಣಕತ್ತಿ ನೋಡು, ಬಂಗಾರದ ನಕಲೇಸ್ ಹಾಕೊಂಡು. ಆ ಜಯ್ಯಕ್ಕಿಂತ ನಿನಗ ಚಂದ ಆಗೈತಿದು. ಅಯ್ಯಯ್ಯ ಎಷ್ಟ್ ಚಂದ ಕಾಣಕತ್ತಿ ಯವ್ವ, ನಂದ ದೃಷ್ಟಿ ಆಕತ್ ನೋಡ್ ನಿನಗ. ಹೂವ ನೋಡಯ್ಯವ್ವ, ದೃಷ್ಟಿ ತೆಗೆದ್ರ ಬಳ್ಳು ಲಟಕ್ಕಂದು.
ಯವ್ವ, ನಂದಂತ ಹೇಳಿದ್ದ ಚಲೋ ಆತ ಇವಕ್ಕೆ ಅಡಕು ತಾಯಿ ಮಗಳಿಗೆ. ನಂದಂತ ಏನಾರ ಹೇಳಿದ್ನಂದ್ರ ಮುಗದ ಹೊಕ್ಕಿತ ನಕಲೇಸ್ ಕತಿ. ಮಂದಿದಂತ ಹೇಳಿದ್ದಕ್ಕನ ಕೊಳ್ಳ ಅಂದ ಕಸ್ಕೊಂಡು ಹಾಕೊಂಡು ಗಂಬಿ ಕಣ್ಣಂಗ್ ಕಾಣಕತಿ ಅಂತಾಳ ನಮ್ಮತ್ತಿ. ಇನ್ನು ನಂದ ಅಂತ ಗೊತ್ತಾದ್ರ ಆಕಿಗೆ ಕೊಟ್ಟು ಕಳಿಸ್ತಾಳು. ಯವ್ವ, ಗೊತ್ತಾಗಕ್ ಹೋಗ್ಬಾರ್ದು, ಯಾವ್ದ ಕಾರಣಕ್ಕೂ ಗೊತ್ತಾಗಕ್ ಹೋಗ್ಬಾರ್ದು ಈ ನಕಲೇಸ್ ನಂದಂತ ಹೇಳಿ. ಹೌದಾ ಬೇ, ಅಷ್ಟ್ ಚಂದ ಕಾಣಕತ್ತನ ಬೇ? ಚಂದ ಐತಲ್ಲ ಬೇ ಇದು ನಕಲೇಸ್, ಎಷ್ಟ್ ಚಂದ ಐತಲ್ಲ. ನನಗಂತೂ ಭಾಳ ಇಷ್ಟ ಆತ್ ಬೇ ಇದು, ನನಗ್ ಭಾಳ ಚಂದ ಆಗೈತಲ್ಲ ಇದು.
ಹ್ಞೂ ನೈವ, ನಿನಗ್ ಭಾಳ ಚಂದ ಆಗೈತ್ ನೋಡು. ನಿನಗೇನ್ ಬಿಡಯವ, ಎಲ್ಲಾ ಚಂದಕ್ಕವು. ನೀ ಏನ್ ಹಾಕೊಂಡ್ರ ಚಂದಕ್ಕವು, ಅಷ್ಟು ಚಂದ ಅದಿ ನೀನು.
ಹೌದುವೆ, ಭಾಳ ಚಂದ ಆಗೈತಲ್ಲ. ನಾವು ಒಂದ್ ಮಾಡಿಸ್ಬೇಕು ಬೇ ಇಂಥದ್ದು, ಹೌದಲ್ಲ? ಈ ಸತ ಮಾಡಿಸ್ಬೇಕು ಬೇ.
ಹ್ಮ್ ಹ್ಮ್ ಮಾಡ್ಸನ್ ತಗೋರಿವ, ಏನ್ ದೊಡ್ಡಾಗದು ಮಾಡ್ಸಿರ ತಗೋ. ಮಾಡ್ಸನಂತ, ಚಂದ ಆಗೈತಿ. ಇದನ್ನ ನೆನಪಿಟ್ಕೋ, ಡಿಸೈನು ಹಿಂಗ ಮಾಡಸಂತೆ ನೀನು.
ಹ್ಞೂ ಬೇವ, ಹಿಂಗ ಸೇಮ್ ಟು ಸೇಮ್ ಮಾಡಿಸ್ತೇನೆ ಬೇ ನಾನು. ಈ ಡಿಸೈನ್ ಅಂತೂ ನಂಗೆ ಮನಸ್ಸಿಗೆ ಭಾಳ ಬಂತು, ಹಿಂಗ ಮಾಡಿಸ್ತೇನೆ. ಹಾ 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 ಶಿಲ್ಪ ಮಾಡಿಸಂತ್ಯ. ತೆಗೆದು ಕೊಡದನ ಪಾಪ ಗಿರ್ಜವ್ಗ ಅರ್ಜೆಂಟ್ ಐತನ, ಪಾಪಕ್ಕೆ ಮನೆಗೆ ಹೋಗ್ತಾಳು, ತೆಗೆದು ಕೊಡದನ.
ಅಯ್ಯಯ್ಯ ತಡಿಲೇ, ಅಷ್ಟೇ ಯಾಕೆ ಅರ್ಜೆಂಟ್ ಮಾಡ್ತಿ? ಅಲ್ಲ ಆಕಿ ನಕಲೇಸ್ನಾಕೆ ಸುಮ್ಮನೆ ನಿಂತಾಳು, ನಿಂದೇನ್ಲೇ ಅರ್ಜೆಂಟ್ ಐತ ಅರ್ಜೆಂಟ್ ಐತ ಅಂತೇಳಿ. ತಡಿ ಈಗ ಹಾಕೊಂಡತಿ ನನ್ನ ಮಗಳು ಪಾಪ, ಹಾಕೊಂಡದ ಹಾಕೊಲೇದ, ತಡಿ ಒಂದ್ 2 ಮಿನಿಟ್.
ಗಿರ್ಜಕ್ಕ ಹೇಳ ಅರ್ಜೆಂಟ್ ಐತಂತೇಳಿ, ಕೆಲಸ ಐತ್ ನನ್ನ ಮನ್ಯಾಗ, ಕೆಲಸ ಮಾಡ್ಬೇಕ್ ನಾ ಅಂತ ಹೇಳ ತೆಗೆದು ಕೊಡ್ತಾಳು. ಯವ್ವ ನನಗೆ ತಡ್ಕೊಳಕ್ ಆಗ್ವಲ್ದ ಯವ್ವ, ಆಕಿ ನಕ್ಲೇಸ್ ಹಾಕೊಂಡಿದ್ದು ನೋಡಿ ಹೊಟ್ಟೆಯಾಗ ಬೆಂಕಿ ಬಿದ್ದಂಗ ಆಗಾಕತ್ತತಿ. ನಾನು ಭಾಳ ತಕ್ಕೊಂಡಿಲ್ಲ, ಈಗ ನೋಡಿರ ಆಕಿ ಕಸ್ಕೊಂಡ್ ಹಾಕೊಂಡಾಳು. ಹೇಳ ಗಿರ್ಜಕ್ಕ ತೆಗೆದು ಕೊಡನ್ನ. ನನಗ ನೋಡಾಕ ಆಗವಲ್ದ ಯವ್ವ, ಕಣ್ಣೀಲಿ ಆಕಿ ನಕ್ಲೇಸ್ ಹಾಕೊಂಡಿದ್ದನ. ನಂದ ಅದು ನಕ್ಲೇಸು ಕಷ್ಟಪಟ್ಟು ನಾ ಮಾಡಿಸೀನಿ, ತೆಗೆದು ಕೊಡನ್ನ ಗಿರ್ಜಕ್ಕ. ಅಮ್ಮಾರ ನಾನು ಮತ್ತೊಂದು ಕೊಡ್ತೇನೆ ತಗೋರಿ ನಕ್ಲೇಸ್. ಹಾಕೋದಿದ್ರೆ ಏನಾರ ಫಂಕ್ಷನ್ ಅದು ಇದ್ದಾಗ ಕೊಡ್ತೇನಂತ ಹಾಕೋ ಅಂತ್ರೆ, ನಿಮ್ಮ ಮಗಳು ಹಾಕೋತಾನಂತ. ಈಗ ಒಂದಿಟ್ಟು ನಂದು ಕೆಲಸ ಐತ್ರಿ, ಅರ್ಜೆಂಟ್ ಹೋಗ್ಬೇಕ್ರಿ ನಾನು, ಅದಕ್ಕೆ ಕೊಡ್ರಿ ನಕ್ಲೇಸ್ ಹೊಕ್ಕನ್ಯಾನ. ಅಯ್ಯೋ ಹೌದಾ ಗಿರ್ಜಕ್ಕ ಹೊಕ್ಕಿಯ? ಅಯ್ಯಯ್ಯೋ ಶಿಲ್ಪವ ತೆಗೆದು ಕೊಡುವ ನಕ್ಲೇಸು, ಪಾಪ ಆಕಿಗೆ ಕೆಲಸ ಐತಂತ. ಯವ್ವ ಮಂದಿದು ಹಂಗೆಲ್ಲ ಹಾಕೋಬಾರ್ದ ಯವ್ವ, ಆಸೆ ಪಟ್ಟು ಅಷ್ಟ ಎಷ್ಟು ಅಷ್ಟ ಅದು. ಹಾಕೊಂಡೆಲ್ಲ ಈಗ ಸಾಕು, ತೆಗೆದು ಕೊಟ್ಟು ಬಿಡದನ. ಮತ್ತೇನಾರ ಆದ್ರ ತುಟ್ಟಿ ಸಾಮಾನ ಇವ, ಬಂಗಾರಿನ ಸವಿ ಐತನ, ಮಾಡ್ಸಾಕ ಎಟ್ಟುಕೊಂಡ ರೊಕ್ಕ ಹೊಕ್ಕತಿ, ಎದಕ್ ಬೇಕ ಯವ್ವ ಮಂದಿದು ನಮಗ? ಹೌದಿಲ್ಲ, ನಮ್ದಿದ್ರ ನಾವು ಹಾಕೋಬೇಕು, ಮಂದಿದು ಕಾಸೆ ಪಡಬಾರ್ದ ಯವ್ವ. ಕೊಟ್ಬಿಡು, ತೆಗೆದು ಕೊಟ್ಬಿಡ ಯವ್ವ, ಏನಾರ ಮಾಡ್ಗಿಡಿ ಮತ್ತ ತೆಗಿ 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 ನಕ್ಲೇಸ್ ತೆಗಿ, ತೆಗೆದು ಕೊಡ ಯವ್ವ.
ತಡಿಲೇ ಇನ್ 2 ಮಿನಿಟ್ ಹಾಕೋತತಿ ಪಾಪ, ಹುಡುಗಿ ಆಸೆ ಪಟ್ಟತಿ.
ಅಯ್ಯೋ ಅತ್ತಿಯಾರ, ಹಂಗ ಮಂದಿದ ಕಾಸೆ ಪಡಬಾರ್ದ್ರಿ, ಅವ್ರು ಕೆಲಸ ಐತಿ ಹೊಕ್ಕ ನನ್ನಾಕ ತಾಳಿಲ್ರಿ ಆಕಿ ಗಿರ್ಜಕ್ಕ. ನೀವೇನ್ರಿ 2 ಮಿನಿಟ್ ನಿಂದ್ರು 2 ಮಿನಿಟ್ ನಿಂದ್ರು ಅಸಹ್ಯ ಆಗುದಿಲ್ಲನ್ರಿ? ಆಕಿ ಮನಿಗೆ ಹೋಗಿ ಏನ್ ಅನ್ಕೋಬೇಕ್ರಿ ಅತ್ತಿಯಾರ? ಇವ ಹೆಂಗ್ ಮಾಡ್ತಾರೆ ಇವ, ಇನ್ನೇನವ್ರಿಗೇನು ತೋರ್ಸಾಕ ಹೋಗ್ಬಾರ್ದು ಅನ್ಕೋದಿಲ್ಲನ್ರಿ? ಹಂಗ ಮಾಡ್ಬಾರ್ದ್ರಿ ಅತ್ತಿಯಾರ. ಶಿಲ್ಪವ ತೆಗೆದು ಕೊಡು ನಕ್ಲೇಸ್ ತೆಗೆದು ಕೊಡು. ಹಗರ್ ಕತೆಗಿ ಮತ್ತೇನಾರ ಮಾಡ್ಗಿಡಿ ಅವು ಮುತ್ತು ಗಿತ್ತು ಉದ್ರಿಸಿಯವ ಹಗರ್ ಕತೆಗಿ. ಅಯ್ಯೋ ವೈನಿ, ನನಗೆ ತೆಗೆದು ಕೊಡಾಕ ಮನಸ್ಸು ಆಗ್ವಲ್ದು, ನಾನು ಹಾಕೋಬೇಕು ಅನ್ಸಾಕತ್ತೈತಿ. ಆದ್ರೂ ಇರ್ಲಿ ಪಾಪ ಅವ್ರದಲ್ಲ ಅದ, ತೆಗೆದು ಕೊಡ್ತೇನೆ. ತಗೋ ವೈನಿ, ಕೊಡವ್ರಿಗೆ. ಛೇ ನಕ್ಲೇಸ್ ಕೊಡಾಕ ಮನ್ಸು ಆಗ್ವಲ್ದ ನನಗೆ, ಇನ್ನೊಂದ್ ಸ್ವಲ್ಪ ಹಾಕೋಬೇಕಿತ್ತು ಅನ್ಸಾಕತ್ತಿತ್ತು. ಇನ್ನೊಂದ್ ಸ್ವಲ್ಪ ಹಾಕೋಬೇಕು ಅನ್ಸಾಕತ್ತಿತ್ತು. ಪುಕ್ಷಟ್ಟಿ ಸಿಕ್ಕ್ರ ಹಾಕೋದೇನ್ ಮಾಡಿ, ನಂದಿದೆ ನಕ್ಲೇಸು ಕಷ್ಟಪಟ್ಟು ನಾನು ಇಷ್ಟಪಟ್ಟು ಮಾಡ್ಸೀನಿ. ಈಗ ಹಾಕೊಂಡ್ರೆ ಸುಮ್ಮನೆ ಇರ್ಬೇಕನು. ಯವ್ವ ಎಷ್ಟು ಸಂಕಟ ಆಗಾಕತ್ತಿತ್ತು ನನಗೆ ಕೊಳ್ಳಾಗಿದ್ದಿದ್ದಕ್ಕೆ ನಕ್ಲೇಸು. ಅಂತೂ ಇಂತೂ ನನ್ನ ಕೈಗೆ ಬಂತ ಯವ್ವ. ಇದನ್ನ ಹೆಂಗಾರ ಮಾಡಿ ಜೋಪಾನವಾಗಿ ಒಳಗೆ ತಗೊಂಡೋಗಿ ತೆಗೆದಿಡ್ಬೇಕು. ಗಿರ್ಜಕ್ಕ ತಗೋರ್ವಾ, ಆ ಡಬ್ಬಿ ತೆಗೀಲಿ, ಆ ಡಬ್ಬ್ಯಾಗ ಇಟ್ಕೊಂಡು ಚೀಲ್ದಾಗ ಇಟ್ಕೊಂಡು ತಗೊಂಡು ಹೋಗುವ, ಹುಷಾರಿಂದ ತಗೊಂಡು ಹೋಗ ಮನೆಗೆ. ಗಿರ್ಜಕ್ಕ ಈಗ ನಿಮ್ಮ ಮನೆಗೆ ತೊಗೊಂಡು ಹೋಗಿದ್ದಾನೆ, ನಾನು ಆಮೇಲೆ ಬಂದು ಇಸ್ಕೊಂಡು ಹೋಗ್ಕನಂತ. ಈಗ ನಿಮ್ಮ ಮನೆಗೆ ಸುಮ್ಮನೆ ತೊಗೊಂಡು ಹೋಗು. ನಾ ಈಗ ಹೆಂಗೆ ಒಳಗೆ ಹೋಗಿದೆ ಇವ, ಇಲ್ಲೇ ನಿಂತಾರ ಇವ್ರಿಬ್ರು ತಾಯಿ ಮಗಳು, ಅದಕ್ಕೆ ನಿನ್ನ ಕೈಯಾಗ ಕೊಡಾಕತ್ತನಿ. ನೀನು ತೊಗೊಂಡು ಹೋಗು, ನಾ ಆಮೇಲೆ ಇವ್ರಿಬ್ರು ಕಣ್ಣು ತಪ್ಪಿಸಿ ಬರ್ತಾನಂತ ನಿಮ್ಮ ಮನೆಗೆ, ಬಂದು ಇಸ್ಕೊಂಡು ಬಂದು ನನ್ನ ಟಜರ್ಯಾಗ ತೆಗೆದಿಡ್ತಾನಂತ. ಈಗ ತೊಗೊಂಡು ಹೋಗಿ ನಿಮ್ಮ ಮನೆಗೆ. ಗಿರ್ಜಕ್ಕರ ನೀವು ಕೊಳ್ಳಾಗ ಹಾಕೊಂಡು ನೋಡ್ರಿ ಹೆಂಗ್ ಕಾಣ್ತತಿ ನಿಮಗ, ನೋಡ್ತೇನ್ರಿ. ಆ ಡಿಸೈನು ನಿಮಗ ಮಕ್ಕಕ್ಕ ಒಪ್ತತಿಲ್ಲ ನೋಡ್ತೇನ್ರಿ. ನಾ ಹಾಕೊಂಡಾಗ ನನಗ ಭಾಳ ಚಂದಾಗಿತ್ರಿ ಅದು, ನನ್ನಂಗ ನಿಮಗ ಚಂದ ಆಕತಿಲ್ಲ ಅಂತೇಳಿ ನೋಡ್ತೇನ್ರಿ. ಹಾಕೋರಿ ಗಿರ್ಜಕ್ಕಾರ.
ಅಯ್ಯಯ್ಯ ಶಿಲ್ಪವ, ಬ್ಯಾಡ್ ಬಿಡು, ಆಕಿದ ನಕಲೇಸು, ಆಕೆ ಯಾವಾಗ ಬೇಕಾದಾಗ ಹಾಕೋತಾಳು, ಅದನ್ನ ಏನು ನಾವು ನೋಡುದು? ಅಲ್ಲ, ಆಕಿಗೆ ಇಷ್ಟಪಟ್ಟು ಈ ಡಿಸೈನು ಮಾಡ್ಸಾಳಕಿ, ಆಕಿಗೆ ಇಷ್ಟಪಟ್ಟು ಮಾಡ್ಸಾಳ ಅಂದ ಮ್ಯಾಲ ಆಕಿಗೆ ಚಂದ ಆಕ್ಕತಿ, ಬ್ಯಾಡ್ ಬಿಡು, ಆಕಿ ಡೆಬ್ಬ್ಯಾಗ ಇಟ್ಕೊಂಡು ಹೊಕ್ಕಾಳು. ಅಯ್ಯ ಎಲ್ ಬಿಡ ಜಯಕ್ಕ, ಅದಕ್ಕೆ ನಕ್ಕತಿ ಹಾಕೊಂಡ್ರೆ ಇಲ್ ತಗೋ, ನಾನು ಹಾಕೊಂಡ ಹೊಕ್ಕನಿ, ಡೆಬ್ಬ್ಯಾಗ ಇಡುದು ಐತೆ ಐತ್ ಬಿಡ, ಈಗ ಹಾಕೊಂಡ್ ಹೊಕ್ಕನಿ ನಾನು. ಕುಡು ಕುಡು ಹಾಕ್ ನನ್ ಕೊಳ್ಳಾಗ. ಹಾ ನೋಡು, ಚಂದ ಕಾಣಕತ್ಯ, ಚಂದ ಆತ. ಶಿಲ್ಪ ಅವ್ರೆ, ಚಂದ ಆತ ನನಗಿದೆ. ಹ್ಞೂ ರೀ, ಚಂದ ಆಗೈತಿ. ಮತ್ತ ಮತ್ತ ಬೇಕಂತ ಅದ ಡಿಸೈನ್ ಮಾಡ್ಸಿರಿ, ಚಂದ ಆಗೈತಿ ನೋಡ್ರಿ ಗಿರ್ಜಕ್ಕರ ನಿಮಗ. ಹಾ ಚಂದ ಆಗೈತಲ್ರಿ ಜಯಕ್ಕ, ಚಂದ ಆಗೈತಲ್ಲ? ಆತ್ ತಗೋರ ಜಯಕ್ಕ, ಮನಿಗ್ ಹೋಗಿಂದ ಡೆಬ್ಬ್ಯಾಗ ತೆಗೆದು ಚಂದಾಗೆ ಇಡ್ತಾನಂತ. ಹಾ ಬರ್ಲಾ ನಾನು? ಯವ್ವ ಗಿರ್ಜಕ್ಕ ಹಗರಿಲ್ಲಳಿಕಿ, ಆಕಿದು ಒಂದು ಚಾನ್ಸ್ ಅಂತ ಹೇಳ್ಕೊಳ್ಳಾಗ ಹಾಕೊಂಡು ಹೋದ್ಲು. ಯವ್ವ ನನ್ನ ನಕಲೇಸು ಯಾರ್ಯಾರ ಕೊಳ್ಳಿ ಹೊಕ್ಕತೇವ ಇನ್ನ. ಗಿರ್ಜಕ್ಕ ಹುಷಾರ ಹುಷಾರ್, ನಕ್ಲೇಸು ಮನಿಗ್ ಹೋದಾಕೆ ತೆಗೆದಿಡು, ಡೆಬ್ಬ್ಯಾಗ ಹಾಕಿ ಮುಚ್ಚಿಡು. ಹ್ಞೂ ಹ್ಞೂ ಜಯಕ್ಕ, ನೀ ಚಿಂತೆ ಬಿಡು, ತೆಗೆದಿಡ್ತಾನಳು, ಚಲೋ ತೆಗೆ ತೆಗೆದಿಡ್ತಾನಿ. ಹ್ಞೂ ಹುಷಾರು, ಏನು ಮಾಡಕ್ ಹೋಗ್ಬೇಡ ನಕಲೇಸಿಗೆ. ಹ್ಞೂ ಟಜರಿಯಾಗಿಟ್ಟು ಕಿಲಿ ಹಾಕು, ಮತ್ ನಿನ್ ಮಕ್ಕಳದು ಕೈಗೆ ಹಾಕಿ ಕ್ಯಾವು ಏನಾರ ಮತ್ತೆ ಸುಮಾರು ಅಂತೇಳಿ ಕೊಳ್ಳ ಹಾಕೊಂಡು ನಿಂದಿರ್ತಾವು, ಏನಾರ ಮಾಡ್ಗಿಡ್ಯಾವು, ಹುಷಾರಿಂದ ತೆಗೆದಿಡ, ಯಾರ ಕೈಗೂ ಸಿಗದಂಗ. ಗಿರ್ಜಕ್ಕ ನಕಲೇಸ್ ಹುಷಾರು.
ಜೈ, ಏನಾಗದ್ಲಿ ನಿನಗ? ಅಲ್ಲ, ಆಕಿ ನಕಲೇಸು ಆಕಿ ತೆಗೆದಿಟ್ಕೋತಾಳ ಬಿಡು, ಆಕಿಗೆ ಅಷ್ಟು ಸತಿ ಹುಷಾರ್ ಹುಷಾರ್ ಅನ್ನಕತ್ತಿ ನೀನು? ಆಕಿ ಗೊತ್ತಿಲ್ಲನ? ಆಕಿ ಬಂಗಾರ, ಆಕಿ ರೊಕ್ಕ, ಆಕಿ ರೊಕ್ಕ ಕೊಟ್ಟು ಮಾಡ್ಸಾಳು. ಏನು ಬಂಗಾರ ತೆಗೆದು ಗೊತ್ತಿರೋದಿಲ್ಲ ಆಕಿ ಮಾಡಿಸ್ತಕಿಗೆ, ಆಕೆಲ್ಲ ತೆಗೆದಿಟ್ಕೋತಾಳ ಬಿಡು. ಎಟ್ಟ ಸತ ಹುಷಾರ್ ಹುಷಾರಂತಿ, ನಿಂದ ನಕಲೇಸ್ ಅನ್ನಾರಂಗ ಹೋಗ್ಲಿ ಬಿಡು.
ನಂದ ನಕ್ಲೇಸ್ ಅನ್ನಾರಂಗಲ್ಲ ಮುದುಕಿ, ನಂದ ಅದು. ನೀನ ಸಂಬಂಧ ಮಂದಿ ಮನಿ ಕೊಟ್ಟು ಕಳಸುದಾತ ನನ್ನ ನಕ್ಲೇಸು. ಯವ್ವ ನನ್ನ ನಕ್ಲೇಸ್ ಕಡೆನ ಚಿಂತಿ ನೋಡು ನನಗ. ಯವ್ವ ಒಂದು ವಾಟೆ ಸತೆ ಯಾರಿಗೆ ಕೊಟ್ಟಾಕೆಲ್ಲ ನಾನು ಅಂತಾದ್ರಾಗ ಬಂಗಾರದ ನಕಲೇಸು ಮಾಡಿಸ್ಕೊಂಡು ಇನ್ನ ಮನಿ ಒಳಗ ಸತೆ ಹೋಗಿಲ್ಲ. ಈ ಮುದುಕಿ ಮಗಳ ಸಂಬಂಧ ಮಂದಿ ಮನಿ ಕೊಟ್ಟು ಕಳ್ಸುದಾತು. ಆಕಿ ಬ್ಯಾರೆ ಕೊಳ್ಳಾಗ ಹಾಕೊಂಡು ಹೋಗ್ಯಾಳು. ಏನು ಮಾಡ್ತಾಳ ಏನು ನನ್ನ ನಕಲೇಸು. ಯವ್ವ ನನ್ನ ಜೀವ ತಡ್ಕೊಳಕ್ ಆಗ್ವಲ್ದಲ್ಲ ಯವ್ವ, ಏನ್ ಮಾಡ್ಲಿ ನಾ ಈಗ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.